ಅಲ್ಲ, ಎಲ್ಲೋದ ಮಂಜು? ಬತ್ತೀನಿ ಅಂತ ಹೇಳಿದ್ದ, ಬರಬೇಕು ತಾನೇ? ಎಷ್ಟೊತ್ತಾಯ್ತು ಹೋಗಿ, ನನ್ನ ನೆನಪೇ ಆಗಲ್ವಾ ಇವನಿಗೆ? ಅಲ್ಲ, ಬತ್ತೀನಿ ಅಂತ ಬೆಳಗ್ಗೆನೆ ಮೆಸೇಜ್ ಮಾಡಿ ಫೋನ್ ಮಾಡ್ದ, ನೋಡಿದ್ರೆ ಬರಲೇ ಇಲ್ಲ ಇನ್ನ. ಓ ಬೇಬಿ, ಏನು ಇಷ್ಟೊತ್ತು ಮಾಡ್ಬಿಟ್ಟೆ? ಅಯ್ಯೋ, ಇದ್ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೆ ಬೇಬಿ? ಏನಾಯ್ತು ತಿರ್ಗಿ ಕಡೆಗೆ?
ಮತ್ತೆ ಇನ್ನೇನ್ ಚಿನ್ನು, ಅದು ರಿದಳು ನನಗೆ ಹೋಗಂಗಿಲ್ಲ ಬರಂಗಿಲ್ಲ ಮನ್ಗೆ. ಉಸಿ ಜಗಳ ಕಾಯ್ತಾಳೆ ಯಾವಾಗ್ಲೂ, ಜಗಳ ಕಾಯ್ತಾನೆ ಇರ್ತಾಳೆ. ತಲೆ ತಿಂತಾಳೆ ಹಂಗೆ, ಊಟ ತಗೊಂಡೋಗಿ ಅದು ತಗೊಂಡೋಗಿ ಇದು ತಗೊಂಡೋಗಿ ಅಂತ ಅಂತ ಅಲ್ಲಿಗೆ ಮಿದ್ಲಿ ಕೈ ಇಕ್ತಾಳೆ.
ಅಯ್ಯೋ ಹೌದಾ ಮಂಜು? ಅಲ್ಲ, ಏನ್ಕಂತ ಏನಂತ ಅವಳಿಗೆ ತೊಂದರೆ? ಹಾಂ, ಅವಳಿಗೆ ಸರಿಯಾಗಿ ಗ್ರಾಚಾರ ಬಿಡಿಸ್ಬೇಕು ತಾನೇ ನೀನು? ಹಂಗೆ ಬಂದ?
ಬೂಡ್ಸದೆ ಸರ್ ಸರಿಯಾಗಿ ಉಗಿದು ಬಂದಿದ್ದೀನಿ. ಹಾಂ.
ಸರಿಯಾಗಿ ಮಾಡಿ ಬಂದಿದ್ದೆ ಬಾ, ಹಂಗೆ ಮಾಡ್ಬೇಕು ಅವಳಿಗೆ. ಅಲ್ಲ, ನಿನ್ನ ಹೆಂಡತಿಗೆ ಏನಂತೆ ರೋಗ? ಹಾಂ, ಒತ್ತಿಗೊತ್ತಿಗೆ ಚೆನ್ನಾಗಿ ತಿಂತಾಳೆ ಬಿಟ್ಟು ಊಟನ, ಹಂಗಂದ್ಮೇಲೆ ನಿನ್ನ ಮೇಲೆ ಜಗಳ ಕಾಯ್ತಾಳ? ಎಷ್ಟು ಕೊಬ್ಬು ಅವಳಿಗೆ! ಮೊದಲು ಮನೆ ಬಿಟ್ಟು ಓಡಿಸು ಅಂತ ಎಷ್ಟು ದಿನದಿಂದ ಹೇಳ್ತಾ ಇದ್ದೀನಿ ನಿಂಗೆ, ನೀನಂತೂ ನನ್ನ ಮಾತೇ ಕೇಳ್ತಾ ಇಲ್ಲ.
ಅಯ್ಯೋ ಚಿನ್ನು, ನಾನು ಹೇಳ್ತಾ ಇಲ್ವಾ, ಅವಳು ಕೊತ್ತಿರ್ದು ಹೊರಗಡೆ ದಬ್ಬಿರುವ ಹೋಯ್ತಾನಿಲ್ಲ. ಹಂಗಿದ್ದಿದ್ರೆ ಅವತ್ತು ಚೆನ್ನಾಗಿ ಹೊಡೆದ್ನಲ್ಲ, ಅವತ್ತೇ ಹೋಗಿರೋಳು, ಹೋಗ್ಲೇ ಇಲ್ಲ ಅಂತೀನಿ.
ಅಯ್ಯೋ, ಅವಳು ಹೋಗಲ್ಲ ಅಂತ ನೀನು ಸುಮ್ಮನೆ ಇರ್ತೀಯಾ? ಅವ್ರ ಅಪ್ಪನ ಮನೆಗೆ ತಗೊಂಡೋಗಿ ಬಿಸಾಕ್ಬಿಟ್ಟು ಬಾ ಅವಳನ್ನ. ನಿಮ್ಮ ಮಗಳ ಜೊತೆ ಬಾಳಕ್ ನಂಗೆ ಇಷ್ಟ ಇಲ್ಲ ಅಂತ ಅಂದ್ಬಿಟ್ಟು ಡೈವರ್ಸ್ ಕೊಡೋಳ್ಗೆ.
ಅಯ್ಯೋ ಚಿನ್ನು, ಹಂಗೆಲ್ಲ ಮಾಡಿರೇ ಅವ್ರ ಅಪ್ಪನ ಮನೆಯವರು ಹುಸಿ ಸ್ಟ್ರಾಂಗ್ ಆಗವ್ರೆ. ಇವಾಗ ಅವ್ರ ಅಪ್ಪ ಬೇರೆ ಬಂದವನೆ, ಈ ಸೋರ್ಸಿಂದ ಇರ್ಲಿಲ್ಲ, ಇವಾಗ ದೆಲ್ಲಿಂದ ಉಟ್ಕೊಂಡು ಇವನೋ ಕಾಣೆ. ಅವ್ರ ಅಪ್ಪ ಬೇರೆ ಅವನೇ ಮನೇಲಿ. ಅಯ್ಯೋ, ದೊಡ್ಡ ತಲೆನೋವಾಗ್ಬಿಟ್ಟೈತೆ ಚಿನ್ನು ನಂಗಂತುವೆ. ಅವನು ಅಡಿಯಂಗಿಲ್ಲ ಬುಡಿಯಂಗಿಲ್ಲ. ಅವ್ರ ಅಪ್ಪ ನೋಡಿದ್ರೆ ಒಳ್ಳೆ ಡೂಮ್ ಕ್ಯಾತಿದ್ದಂಗವನೇ. ಎಲ್ಲಿ ಅವ್ರ ಮಗ್ಳಿಗೆ ಹೊಡೆದ್ಬಿಟ್ಟೆ ಅಂತ ಬಂದು ಹೊಡೆದ್ಬಿಡ್ತಾನಂತ ಬೇರೆ ಭಯ ಆಯ್ತದೆ. ಏನು ಮಾಡ್ಬೇಕು ಗೊತ್ತೈತಿಲ್ಲ ಚಿನ್ನು. ಇವಾಗ ಮನೆಯಿಂದ ಆಚ್ಕಟ್ಟನಂದ್ರೆ ನಮ್ಮ ಸುಮ್ಮನಿರ್ತಾಳೆ, ಊರ್ಗೆ ಹೋಗೋಳೆ. ಬಂದ್ರೆ ನಮ್ಮ ಅವ್ವೆ ನಂಗೆ ರಾತ್ರಿ ಬಿಡಿಸ್ತಾಳೆ ಮಗ.
ಅಯ್ಯೋ, ಇಷ್ಟೆಲ್ಲ ತಲೆನೋವಾಗೈತಾ? ಅಯ್ಯೋ ದೇವರೇ, ಹೋಗು.
ಮತ್ತೆ ಇನ್ನೇನ್ ಚಿನ್ನು, ಅವಳು ಮನೆಯಿಂದ ಆಚೆ ಕಳ್ಸೋದು ಅಷ್ಟು ಸುಲಭವ? ಅಂದಂಗೆ ಇನ್ನೊಂದು ವಿಷಯ ಏನ್ ಗೊತ್ತಾ? ಅವ್ರ ಅಪ್ಪ ಇವಾಗ ಹೆಂಗಿದ್ರು ಹೆಣ್ಮಕ್ಳಿಗೆ ಭಾಗ ಕೊಡ್ತಾರಲ್ವ, ಅವ್ರ ಅಪ್ಪನ ಮನೆಗೆ ಭಾಗ ತಗೊಂಬಂತ ಇವತ್ತು ಸರಿಯಾಗಿ ಆವಾಸಾಗಿ ಬಂದಿದ್ದೀನಿ. ನೋಡ್ಬೇಕು, ಏನ್ ಮಾಡ್ಬೇಕು ಗೊತ್ತೈತಿಲ್ಲ.
ವಾವ್ ಮುದ್ದು, ಒಳ್ಳೆ ಐಡಿಯಾ ಮಾಡಿದ್ಯಾ. ಈ ಐಡಿಯಾ ಅವತ್ತಿಂದ ನಿನ್ ತಲೆಗೆ ಬರ್ಲಿವಾ? ಒಳ್ಳೆ ಐಡಿಯಾ ಬಿಡು. ಇವಾಗ ಅವ್ರ ಅಪ್ಪನ ಮನೆ ಭಾಗ ತಕೊಂಬಂತ ಹೇಳು, ಅವಾಗ ಏನಂತ ನೋಡೋಣ.
ಹೇಳಾಯ್ತು ಚಿನ್ನು, ಆಲೇ ಹೇಳ್ದೆ. ಅವ್ ಮುಂಡಿಗೆ ಎಷ್ಟು ದೂರ ಅಂಕರ ಗೊತ್ತೇ? ಆ ನಮ್ಮ ಅಪ್ಪನ ಮನೆಗೆ ಒಂದು ಪೈಸೆ ಸಿಗಲ್ಲ ನಿಂಗೆ ಅಂತ ನಂಗೆ ಚಾಲೆಂಜ್ ಮಾಡ್ತಾಳೆ.
ಅಲ್ಲಿವರೆಗೂ ಬೆಳ್ಕೊಂಡಿದ್ದಾಳ, ಅಲ್ಲಿವರೆಗೂ ಮಾತಾಡಕ್ ಬಿಟ್ಟಿದ್ಯಾ ನೀನ್ ನಿನ್ನ ಹೆಂಡ್ತಿನ? ಅದ್ ಬಸ್ನಲ್ಲಿ ಹಿಡ್ಕೋಬೇಕು ಮುದ್ದು.
ಅವತ್ತು ತಲೆ ಬುಳ್ದಯ್ಯ ಹೊಡ್ದು ಹಂಗೆ ಹೊಡೆದ್ರು ಇನ್ನ ಮುಡಿ ಬುದ್ಧು ಬಂದಿಲ್ಲ ಕಣ್ಚಿನು. ಹೆಂಗ್ ಮಾತಾಡ್ತಾಳೆ ಗೊತ್ತಾ? ಉಸ್ಸಿ ಮಾತಾಡ್ತಿಲ್ಲ. ಮಂದಿ ಸಾವಿರ ಅಪ್ಪನ ಮನೆಗೆ ಹೋಗಿ ಬಂದ್ಲು, ಅವಾಗಿಂದನೂ ಏನಾಡು ಕೊಂಬಂದೋಳ ಆಡ್ದಂಗೆ ಆಡ್ತಾವಳೆ. ಹ್ಞೂ, ನಾನು ನೋಡ್ತಾನೆ ಇದ್ದೀನಿ, ನೋಡ್ತಕ ನೋಡ್ತೀನಿ. ಏನಿಲ್ಲ, ಅವ್ಳಿಗೆ ಸರಿಯಾಗಿ ಹೊಡ್ ಸಾಯಿಸ್ಬಿಡ್ತೀನಿ.
ಅಯ್ಯೋಯ್ಯೋ ಮುದ್ದು, ಆ ಥರ ಎಲ್ಲಾದರೂ ಮಾಡ್ಬಿಟ್ಟಿ ಆಮೇಲೆ. ನೋಡು, ಇವಾಗ ನಾವು ಸೂಕ್ಷ್ಮವಾಗಿರ್ಬೇಕು, ಸರಿನಾ? ನೋಡು, ನಾನೊಂದು ಪ್ಲ್ಯಾನ್ ಹೇಳ್ಕೊಡ್ತೀನಿ ನಿಂಗೆ. ಹಿಂಗೆ ಮಾಡು, ಅವ್ರ ಅಪ್ಪನ ಮನೆ ಆಸ್ತಿ ಬರ್ತದೆ. ಆಮೇಲೆ ಇವಳು ಉಗ್ದು ಅವ್ರ ಅಪ್ಪನ ಮನೆಗೆ ಕಟ್ಬೋದು. ಏನಂತೀಯ?
ಹಾ, ಏನ್ ಮುದ್ದು ನಿನ್ ಪ್ಲಾನು? ಹೇಳು ಬೇಗ, ಅದೇನು ಅಂತ.
ಅಯ್ಯೋ ಇರು ಮಂಜು, ಹೇಳ್ತೀನಿ. ಏನು ಗೊತ್ತಾ, ಇವಾಗ ಹೆಂಗಿದ್ರು ಅವ್ರ ಅಪ್ಪನ ಮನೆ ಆಸ್ತಿ ಬೇಕೇ ಬೇಕು. ಇವಾಗ ಅವ್ರ ಅಪ್ಪನ ಮನೆಗೆ ಯಾರು ಸಿ ಘಾಟಿ ಘಾಟಿ ಹಂಗಿರೋದು?
ಏ, ಯಾರು ಇಲ್ಲ, ಎಲ್ಲರೂ ಘಾಟ್ ಮಾಡ್ಯಾರಯ್ಯ. ಏನ್ ಮಾಡ್ದೆ, ಎಲ್ಲರೂ ಅವಳ ಪರವಿಯ. ಅವ್ರ ಅಪ್ಪನ ಮನೆಯವರು ಇನ್ನೇನು ಅವಳು ಆಪೋಸಿಟ್ ನಿಂತ್ಕೋತಾರೆ, ಅವಳ ಪರನೇ ಎಲ್ಲರೂ.
ಈ ಹಂಗಲ್ಲ ಮುದ್ದು, ಇವಾಗ ನೋಡು, ಇವಾಗ ಅವ್ರ ಮನೆಗೆ ಯಾರನ್ನ ಒಬ್ರು, ಯಾರನ್ನ ನಿನ್ನ ದೇವರು ಅಂತ ಪೂಜಿಸೋರು ಯಾರನ್ನ ಅವರೇ?
ಏನು ಮಾತಾಡ್ತಾ ಇದ್ದೀ ಚಿನ್ನು? ಯಾರು ದೇವ್ರು ಅಂತ ನನ್ನನ್ನು ಪೂಜ್ತಾರೆ?
ಏ, ಹಂಗಲ್ಲ ಮಂಜು, ಇವಾಗ ನಿನ್ನ ಮಾತಾಕಿ ತೆಗ್ದಾಕದೇ ಇಲ್ಲ ಅನ್ನಂಗೆ ಯಾರನ ಅವರ?
ಓ ಹಂಗ, ಅಯ್ಯೋ ಯಾರು ಇಲ್ಲ ಕಣೆ, ಎಲ್ಲರೂ ಏನು ಚೆನ್ನಾಗಿ ಮಾತಾಡ್ತಾರೆ, ಮರ್ಯಾದೆ ಕೊಡ್ತಾರೆ ನನಗೆ ಚೆನ್ನಾಗಿ. ಹಂಗೆ ಯಾರು ಇಲ್ಲ. ಒಂದು ಅಜ್ಜಿ ಅವಳವ್ರ ಮನೆಗೆ ಅಜ್ಜಿರೋ ಬಟ್ಟೆ ಎಲ್ಲರದ್ದು ಚೆನ್ನಾಗೇ ಇರ್ತಾಳೆ. ಒಂಚೂರೇ ನನಗೆ ಹುಸಿ ಮರ್ಯಾದೆ ಚೆನ್ನಾಗಿ ಕೊಡ್ತಾಳೆ. ಯಾಕಂದ್ರೆ ನಮ್ಮ ಅಮ್ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂತ ಹುಸಿ ಚೆನ್ನಾಗಿ ಮಾತಾಡ್ಸ್ತಾಳೆ ನನ್ನ.
ಓ ಹೌದಾ ಮುದು, ಹಂಗಾರು ಅರ್ಧಲ್ಲ ಲಾಟ್ರಿ ನೋಡು, ನಾನು ಹೇಳ್ದಂಗೆ ಮಾಡು ನೀನು, ಎಲ್ಲ ಸರಿ ಹೋಯ್ತದೆ.
ಹೌದಾ? ಅದೇನು ಪ್ಲಾನ್ ಅಂತ ಹೇಳ್ ಚಿನ್ನು, ನಾನು ಆಗಿಂದ ಕೇಳ್ತಾನೆ ಇದ್ದೀನಿ, ನೀನು ಹೇಳ್ತಾನೆ ಇಲ್ವಲ್ಲ.
ಅಯ್ಯೋ ಆಯ್ತು ರೀ, ಹೇಳ್ತೀನಿ ನೋಡು. ಮನೆ ಅಳಿಯಂಗೆ ತುಂಬ ಮರ್ಯಾದೆ ಕೊಡ್ತಾರೆ, ಸರಿನಾ? ನೀನು ಇವಾಗ ಅವ್ರ ಮನೆಯವ್ರ ಹತ್ರ ಎಲ್ಲರ ಹತ್ರ ಚೆನ್ನಾಗಿರ್ಬೇಕು, ಗೊತ್ತಾಯ್ತಾ?
ಏ ಹೋಗ್ಮುದು, ಅದು ಏನು ಅಂತ ಹೇಳ್ತಾ ಇದ್ದೀನಿ ನೀನು? ಅಲ್ಲ, ಅವ್ರ ಮನೆಯವ್ರ ನಾನೇ ಚೆನ್ನಾಗಿರ್ಬೇಕು? ಥೂ, ಅವ್ರು ಕೊಂಡ್ರೆ ಆಗಲ್ಲ ನನಗೆ. ಅವರು ಫೋನ್ ಮಾಡಿರುವ ಎತ್ತಲ್ಲ ಗೊತ್ತಲ್ಲ ನಾನು.
ಅಯ್ಯೋ, ಆ ಥರ ಯಾಕೆ ಮಾಡ್ತೀಯ ಮುದ್ದು ನೀನು? ನಾನು ಹೇಳೋದ ಸ್ವಲ್ಪ ಅರ್ಥ ಮಾಡ್ಕೊ ನೀನು. ನಮಗೆ ಆಸ್ತಿನೂ ಬೇಕು, ಅವಳು ಮನೆಯಿಂದ ಆಚೆ ಹೋಗ್ಬೇಕು, ಅರ್ಥ ಆಯ್ತಾ?
ಓ ಸರಿ ಬಿಡು, ಆಯಿತು. ಇವಾಗ ಏನು ಮಾಡ್ಬೇಕು ಅಂತೀಯ?
ನೋಡು ಮುದ್ದು, ಅದು ಏನು ಮಾಡ್ತು ಅಂತ ಗೊತ್ತಿಲ್ಲ, ಸರಿನಾ? ಒಟ್ಟಿನಲ್ಲಿ ನೀನು ಅವ್ರ ಮನೆಯವರೆಲ್ಲ ನಿನ್ನ ಮಾತು ಕೇಳಂಗೆ ಆಗಬೇಕು ಅಷ್ಟೇ. ನೀನು ಅವ್ರ ಮನೆಯವ್ರ ಪಾಲಿಗೆ ದೇವ್ರ ಥರ ಕಾಣಿಸ್ಕೋಬೇಕು, ಗೊತ್ತಾಯ್ತಾ?
ಅಲ್ಲ ಚಿನ್ನು, ಇದೆಲ್ಲ ಆಗುತ್ತಾ? ನಡೀತದ ಇದೆಲ್ಲ?
ಮನ್ಸು ಮಾಡಿದ್ರೆ ಎಲ್ಲ ನಡೆಯುತ್ತೆ, ಸರಿನಾ? ನೋಡು, ಇವಾಗ ಗೌರಿನ ಅರ್ಥ ಸರಿ ಇಲ್ಲ ಅಂತ ಏನಾದರೂ ಅಂದ್ಬಿಟ್ಟು ಏನಾದರೂ ಮಾಡು, ಒಟ್ಟಿನಲ್ಲಿ ಅವ್ರ ಮನೆಯವರು ನಿನ್ನ ಮಾತು ಕೇಳ್ಬೇಕಷ್ಟೇ.
ಸರಿ ಚಿನ್ನು, ಏನೋ ಮಾಡೋದ ಬಿಡುವತ್ತಾಗೆ. ಇವಾಗ ನಂಗಂತೂ ತಲೆ ಕೆಟ್ಟೋಗೈತೆ, ಏನು ಮಾಡ್ಬೇಕು ಅಂತ ಗೊತ್ತಿಲ್ಲ. ಇವಾಗ ನಮ್ಮ ಅವ್ವ ಬೇರೆ ಊರಲ್ಲಿಲ್ಲ.
ನೋಡು ಮತ್ತೆ, ನಿಮ್ಮ ಅವ್ವ ಬೇರೆ ಊರಲ್ಲಿಲ್ಲ, ಹೆಂಗೋ ಈ ಟೈಮ್ನಾಗೆ ಎಲ್ಲ ಸರಿ ಮಾಡ್ಕೊಂಬಿಟ್ರೆ ಸರಿ ಹೋಗುತ್ತೆ, ಅರ್ಥ ಮಾಡ್ಕೋ.
ಹ್ಞೂ ಚಿನ್ನು, ಹ್ಞೂ, ನೀನು ಹೇಳೋದು ನಂಗೆ ಅರ್ಥ ಆಯ್ತೈತೆ. ಆದರೆ ಹೆಂಗೆ ಅವ್ರ ಮನೆಯವ್ರನ್ನ ಹೊಲ್ಸ್ಕೊಳ್ಳೋದು ಅಂತ ಗೊತ್ತೈತಿಲ್ಲ. ಈ ದಿನ ಒಬ್ರು ಮಾತಾಡ್ತಾ ಇಲ್ಲ ನಾನು, ಭಾರಿ ದುರಂಕಲ್ದಾಗಿದ್ದೆ. ಇವಾಗ ಹೋಗಿ ಹೆಂಗೆ ಮಾತಾಡೋದು ನಾನು?
ಒಂದು ಕೆಲಸ ಮಾಡು, ಗೌರಿನೂ ಕರ್ಕೊಂಡು ನೀನು ಅವ್ರ ಮನೆಗೆ ಹೋಗೀಗ.
ಹಾಂ, ಏನು ಮಾತಾಡ್ತಾ ಇದ್ದೀ ಚಿನ್ನು?
ಹ್ಞೂ, ಇವತ್ತು ನಾಳೆ ನಾಡ್ದು ರಜಾ ಅಲ್ವಾ ನಿಂಗೆ? ಹೋಗು, ನಿಮ್ಮ ಅತ್ತೆ ಮನೆಗೆ ಹೋಗಿ ಸ್ವಲ್ಪ ದಿನ ಇರು. ಆವಾಗ ಹೆಂಗಾದ್ರು ಮಾಡಿ ಹೊಲ್ಸ್ಕೋ, ಆ ಅಜ್ಜಿನ ಹೊಲ್ಸ್ಕೋ.
ಅಯ್ಯೋ, ವಾಲ್ಸ್ಕೊತೀನೋ ಒದತಿನೋ ಬತ್ತೀನೋ ಯಾರಿಗೂ ಗೊತ್ತು ಚಿನ್ನು. ಸರಿ ಆಯ್ತು ಬಿಡು, ಹೆಂಗಾರ ಅವ್ನು ಮಾಡ್ತೀನಿ.
ಅದೇನಾದರೂ ಮಾಡ್ಕೋ, ಒಟ್ಟಿನಲ್ಲಿ ಅವರೆಲ್ಲ ನಿನ್ನ ಮಾತು ಕೇಳಬೇಕು ಅಷ್ಟೇ, ಅರ್ಥ ಆಯ್ತಾ?
ಸರಿ ಚಿನ್ನು ಆಯಿತು, ನೀನು ಹೆಂಗೆ ಹೇಳ್ತೀಯೋ ಹಂಗೆ ಕೇಳೋದು. ಹ್ಞೂ.
ಅಯ್ಯೋ ನನ್ನ ಮುದ್ದು ನೀನಂತೂ. ಮಂಜು, ಇವತ್ತೇನು ಗಿಫ್ಟ್ ತಂದಿಲ್ವಾ?
ಅಯ್ಯೋ ಚಿನ್ನು, ನಿಂಗೆ ಗಿಫ್ಟ್ ಯಾಕೆ? ನೋಡು, ನಾನೇ ನಿಂಗೆ ದೊಡ್ಡ ಗಿಫ್ಟು. ಆಮೇಲೆ ಅವ್ರ ಅಪ್ಪನ ಮನೆಗೇನೋ ಆಸ್ತಿ ಬರ್ಕೊಟ್ರೆ ನನಗೆ ಎಲ್ಲನೂ ನಿನ್ನ ಹೆಸರಿಗೆ ಬರೆಯೋದು.
ಓ ಮೈ ಗಾಡ್, ಹೌದಾ ಮಂಜು? ನನ್ನ ಹೆಸರಿಗೆ ತಾನೇ ಬರೆಯೋದು?
ಹೌದು ಹೌದು, ಎಲ್ಲ ನಿನ್ನ ಹೆಸರಿಗೆ. ಸರಿನಾ? ಖುಷಿನಾ? ಹ್ಯಾಪಿನಾ ನೀನು?
ಫುಲ್ಲು ಖುಷಿ. ಹಾಗಾದ್ರೆ ನನ್ನ ಹೆಸರಿಗೆ 2 ಎಕರೆ ಆಸ್ತಿ ಬರೀತೀಯಾ?
ಎರಡು ಚಿನ್ನು, ನಿಂಗೆ ಎಷ್ಟು ಬೇಕಾದ್ರೂ ಬರಿತೀನಿ.
ನಿನ್ನಂಥ ಬಾಯ್ ಫ್ರೆಂಡ್ ಬರೆಯೋಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೆ ಮಂಜು. ನೋಡು, ನಿನ್ನ ಹೆಂಡ್ತಿ ಯಾವತ್ತೂ ನೆಮ್ಮದಿಯಾಗಿ ಇರಬಾರ್ದು. ಅವಳನ್ನ ಮೊದಲು ಮನೆಯಿಂದ ಆಚೆ ಇಟ್ಟು ಏನಾದರೂ ಎಲ್ಲ ಪ್ಲ್ಯಾನ್ ಮಾಡಿ ಆಮೇಲೆ ಬೇಗ ನನ್ನ ಮದುವೆ ಮಾಡ್ಕೊ ಮಂಜು.
ಅಯ್ಯೋ ಚಿನ್ನು, ಯಾಕೆ ತಲೆ ಕೆಡ್ಸ್ಕೊತಾ ಇದೆಯಾ? ಬೇಗ ಮದುವೆ ಆಯ್ತೀನಿ ಸರಿನಾ? ಇನ್ನೊಂದು 6 ತಿಂಗಳು ಎಲ್ಲ ಕೆಲಸ ಮುಗ್ದೋಗ್ಬಿಡ್ಲಿ, ನಾವು ಅನ್ಕೊಂಡಿರೋ ಪ್ಲ್ಯಾನ್ ಎಲ್ಲ ಸಕ್ಸಸ್ ಆಗಲಿ. ನಿನ್ನ ಪಟ್ಟಂತ ನಿನ್ನ ಕುಟ್ಕೆ ತಾಲಿ ಕಟ್ಟಿ ನಮ್ಮ ಮನೆಗೆ ಕರ್ಕೊಂಡು ಹೋಯ್ತಿರೋದೆ.
ಹೌದಾ? ನಿಜವಾಗ್ಲೂ?
ನಿಜವಾಗ್ಲೂ ಚಿನ್ನು, ನಾನು ನಂಬಲ್ವಾ ನೀನು ಹೇಳು? ನಿಂಗೋಸ್ಕರ ನಾನು ಏನೇನೆಲ್ಲ ಕೊಟ್ಟಿಲ್ಲ, ಎಷ್ಟೆಷ್ಟು ಒಡವೆ ಚಿನ್ನ ಎಲ್ಲ ಕೊಟ್ಟಿಲ್ಲ ಹೇಳು. ಹಂಗೂ ನೀನು ನನ್ನ ನಂಬಲ್ವಾ?
ಮುದು, ನನಗೆ ಹೇಳುದ್ನಾ ಹೇಳು? ನೀನು ನನಗೋಸ್ಕರನೇ ಹುಟ್ಟಿರೋದು, ನಾನು ನಿಂಗೋಸ್ಕರನೇ ಹುಟ್ಟಿರೋದು. ಆ ಗೌರಿ ಒಬ್ಳು ನಮ್ಮ ಮಧ್ಯೆ ಒಳ್ಳೆ ಗೂಬೆ ಥರ ಬಂದ್ಬಿಟ್ಟವಳೆ ಅಲ್ವಾ? ಆಮೇಲೆ ನನ್ನ ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋದ್ಮೇಲೆ ನಿಮ್ಮಮ್ಮ ಏನಾದರೂ ಅಡ್ಡಿ ಮಾಡಿದ್ರೆ ಏನು ಮಾಡೋದು ಮಂಜು?
ಅಯ್ಯೋ ನಮ್ಮ ಹೂವನೇ, ನಮ್ಮ ಹೂವು ಒಂಥರ 6 ಕೊಟ್ಟರೆ ಅತ್ತೆ ಕಡಿಕೆ, 3 ಕೊಟ್ಟರೆ ಸೊಸೆ ಕಡಿಕೆ ನನಗೆ. ನೀನೇ ನಮ್ಮ ಹೂವು ಬಗ್ಗೆ ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ನಾನು ಇಲ್ವೇ ಎಲ್ಲ ನೋಡ್ಕೊತೀನಿ.
ಓಕೆ ಮುದ್ದು, ನೀನೇ ಹಿಂಗೆ ಹೇಳ್ತೀಯೋ ಹಂಗೆ. ನಂಗಂತೂ ತುಂಬ ಖುಷಿ ಆಗ್ತಿದೆ. ಓ ಮೈ ಗಾಡ್, ಇದೆಲ್ಲ ನಿಜ ಆಗ್ಬಿಟ್ರೆ ನಾನು ನೀನು ಮದುವೆ ಆಗಿ ಎಷ್ಟು ಸುಖವಾಗಿರ್ಬೋದು ಅಲ್ವಾ?
ಅಯ್ಯೋ ಕೇಳ್ತಿಲ್ಲ ಚಿನ್ನು, ಆ ಗೂಬೆ ಮುಂಡೆದು ನಮ್ಮ ಜೀವನದಿಂದ ಹೋದ್ರೆ ಸಾಕಾಗೈತೆ. ಹೆಂಗೋ ನಾವಿಬ್ರು ಸುಖವಾಗಿರ್ಬೋದು. ಎಲ್ಲೆಲ್ಲೋ ಆತಾದ್ರೂ ಹೋಗಿ ಅವಳು ಮದುವೆ ಆಗ್ಬಿಟ್ನೇನೋ ಅಂತ ಇವಾಗ ಬೇಜಾರಾಯ್ತೈತೆ. ಏನೋ ನಮ್ಮ ಹೂವು ಒಂದು ಹುಡುಗಿ ತೋರಿಸ್ತು, ಹೋಗ್ತಾ ಅಲ್ಲಿ ಕಟ್ಬಿಟ್ಟೆ ಗೂಬೆ ನನ್ನ ಮುಖ ಕೊಟ್ಟಂಗೆ. ನೋಡು, ನನಗೆ ನಿನ್ನ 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 ಮುಂಚೆಗೆ ಸಿಕ್ಕಿದ್ರೆ ನಿನ್ನೆ ಮದುವೆ ಆಯ್ತಿದೆ.
ಇವಾಗ ಏನಾಯಿತು ಮಂಜು ಹೇಳು? ನಮಗೆ ಒಳ್ಳೇದಾಯಿತು, ಆಸ್ತಿನೂ ಸಿಗುತ್ತೆ ಇವಾಗ ಅವಳ ಆಸ್ತಿ. ಹಾಂ, ಅವರು ಬೀದಿಗೆ ಬರ್ತಾರೆ, ನಾವು ರಾಜರ ಥರ ಮೆರಿಬೋದು. ಏನಂತೀಯ? ಅವಳು ಮದುವೆ ಆಗಿದ್ದಕ್ಕೆ ತಾನೇ ನಿಂಗೆ ಆಸ್ತಿ ಎಲ್ಲ ಸಿಗ್ತಿರೋದು, ಪುಣ್ಯ ಮಾಡಿದ್ಯಾ. ಅಯ್ಯೋ, ಮದುವೆ ಎಲ್ಲ ಒಂದು ನೆಪ ಅಷ್ಟೇ. ಅವಳಿಂದ ಆಸ್ತಿ ಎಲ್ಲ ಸಿಗ್ತಿದೆಯಲ್ಲ, ಯಾಕೆ ತಲೆ ಕೆಡ್ಸ್ಕೊತೆ ಹೇಳು?
ಓ ಹೌದಲ್ವಾ, ನನ್ನ ಅತ್ತೆ ಹೋಗ್ಬಿಟ್ಟಿದ್ದೆ ನೋಡು. ಹ್ಞೂ, ಸರಿ ಮುದು, ಇನ್ನೇನು ಬಾ, ಎಲ್ಲಾರ ಹೋಗಿ ನಾನು ತಿನ್ನನ. ನಂಗಂತೂ ಹೊಟ್ಟೆ ಸಿತೈತೆ. ಆ ಗೂಬೆ ಮುಂಡೆತೇನೋ ಅಡುಗೆ ಮಾಡಿತ್ತು, ನನಗೆ ತಿನ್ನಕ್ಕಾಗಿಲ್ಲ, ಸುಂಬೊಂಬಿಟ್ಟೆ.
ಪಿಜ್ಜಾ ಬರ್ಗರು ಎಲ್ಲ ತಿನ್ನೋಣ ಬಾ, ಎದೋಳು ಹೋಗೋಣ. ಅಲ್ಲಿ ಹೋಟೆಲ್ ಇದೆ ನೋಡು, ಅವತ್ತು ಹೋಗಿದ್ವಲ್ಲ ಅಲ್ಲಿ ಹೋಗೋಣ. ನೂಡಲ್ಸು, ಪಿಜ್ಜಾ, ಬರ್ಗರು, ಗೋಬಿ ಮಂಚೂರಿಯನ್ ಎಲ್ಲ ತಿನ್ನೋಣ.
ಹ್ಞೂ ಸರಿ ಮತ್ತೆ ಬಾ, ಬೇಗ ಬೇಗ ಹೋಗೋಣ, ಟೈಮ್ ಆಗುತ್ತೆ, ನನಗೆ ಬೇರೆ ಕೆಲ್ಸಕ್ಕೆ ಹೋಗ್ಬೇಕೀಗ.
ನಾನು ಬಿಟ್ಟು ಕೆಲ್ಸಕ್ಕೆ ಹೋಗ್ತೆ ಇವಾಗ.
ಏನು ಮಾಡೋದ ಚಿನ್ನು, ಹೋಗ್ಲೇಬೇಕಲ್ವಾ? ಹಾಂ.
ಅಯ್ಯೋ, ನಿಮ್ಮ ಅತ್ತೆ ಮನೆಗೆ ಹೋಗಲ್ವಾ?
ಅಯ್ಯೋ ಮಧ್ಯಾಹ್ನ ಮೇಲೆ ಹೋಯ್ತೀನಿ ಆ ಗೂಬೆ ಕರ್ಕೊಂಡು.
ಸರಿ ಆಯಿತು, ಬಾ ಹೋಗೋಣ. ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಆಯಿತಾ?